ಜಿಮ್ చేసేట్టున్నాడా?
ఏమో ఇంకా
శంకర కాదు.
ఉంది వేసుకో, ఉంది బిడు వేసుకో.
మొత్తం తీసుకో. అది కవర్ చేస్తే.
అయ్యో. ನಮಸ್ಕಾರ. ಈ ದಿನ ಹೆಬ್ಬಣಿ ಗ್ರಾಮದ ಮೊಗಲರೆಡ್ಡಿ ಮಕ್ಕಳು ಇವತ್ತು ಏನು ಈ ಪೆಟ್ರೋಲ್ ಮತ್ತು ಡೀಸೆಲ್ ಪಂಪನ್ನು ಪ್ರಾರಂಭ ಮಾಡ್ತಾ ಇದ್ದಾರೋ, ನಿಜಕ್ಕೂ ಕೂಡ ನಮಗೆ ಭಾಳ ಹರ್ಷದಾಯಕವಾದಂಥ ಒಂದು ವಿಚಾರ. ಮೊದಲಿಗೆ ದಿವಂಗತ ಮೊಗಲರೆಡ್ಡಿಯವರು ನಮ್ಮ ಭಾಳ ಆತ್ಮೀಯ ಸ್ನೇಹಿತರಾಗಿದ್ದರು. ಅವರ ಮಕ್ಕಳು ಇವತ್ತು ಎಲ್ಲ ವಿಧದಲ್ಲೂ ಕೂಡ ಅಭಿವೃದ್ಧಿ ಹೊಂದಿ, ಹಾಗೆಯೇ ಒಂದು ಮಲ್ಚಿಂಗ್ ಮಿಷನ್ನು ಮತ್ತು ಈ ಪೆಟ್ರೋಲ್ ಬಂಕನ್ನು ಪ್ರಾರಂಭ ಮಾಡಿರೋದು ನಮಗೆಲ್ಲ ಕೂಡ ಭಾಳ ಸಂತೋಷವಾದಂಥ ವಿಚಾರ. ಈ ಒಂದು ಭಾಗಕ್ಕೆ ಮಲ್ಚಿಂಗು ಇದರಿಂದನೂ ಅನುಕೂಲ ಆಗುವಂಥ ಒಂದು ಸಂದರ್ಭ ಇದೆ. ಹಾಗೆಯೇ ಪೆಟ್ರೋಲ್ನು ಕೂಡ ಇಲ್ಲಿ ನೆಸೆಸಿಟಿ ಇತ್ತು, ಯಾಕೆ ಬಾರ್ಡರ್ ಆಗಿರೋದ್ರಿಂದ ಡಿಮ್ಯಾಂಡು ಇತ್ತು. ಒಳ್ಳೆಯ ಪೆಟ್ರೋಲ್ ಮತ್ತು ಡೀಸೆಲನ್ನು ಸರಬರಾಜು ಮಾಡ್ತಾರೆ. ಈ ಭಾಗದ ಜನರು ಅದನ್ನೆಲ್ಲ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಇದು ಚೆನ್ನಾಗಿ ನಡೀಲಿ ಅಂತೇಳಿ ನಾನು ಆಶಿಸ್ತಾ ಇದ್ದೀನಿ.
ಏನು ನಾವು ಹೆಬ್ಬಣಿ ಗ್ರಾಮದಲ್ಲಿ ನಮ್ಮ ಮೊಗಲರೆಡ್ಡಣ್ಣವರ ಮಕ್ಕಳಾಗಿರ್ತಂಥ ಮಕ್ಕಳು ಅವರು ಇವತ್ತು ದಿನ ಪೆಟ್ರೋಲ್ ಬಂಕನ್ನು ಓಪನ್ ಮಾಡಿ ಪ್ರಾರಂಭ ಮಾಡಿ, ಅದೇ ರೀತಿ ಮಲ್ಚಿಂಗ್ ಮಿಷನನ್ನು ಸಹ ಪೇಪರನ್ನು ಅದು ಸಹ ಇವತ್ತಿನ ದಿನ ಪ್ರಾರಂಭ ಮಾಡಿದ್ದಾರೆ. ಏನು ಈ ಒಂದು ಭಾಗದಲ್ಲಿ ಹಿಂದೆ ನಾವು ನೋಡ್ತಿದ್ದಂಗೆ ಇವೆಲ್ಲ ನೋಡ್ತಾ ಇದ್ರೆ ಏನೂ ಇರಲಿಲ್ಲ ಹೆಬ್ಬಣಿ ಗ್ರಾಮ ಸುತ್ತಮುತ್ತಲೂ ಸಹ. ಇವತ್ತು ದಿನ ಎಷ್ಟೊಂದು ಅಭಿವೃದ್ಧಿ ಆಗಿದೆ ಅಂತಂದರೆ ಬಹುಶಃ ಅದಕ್ಕೆಲ್ಲ ನೋಡಿ ಇವತ್ತಿನ ದಿನ ಏನಾಗಿದ್ದಾವೆ ಈ ಒಂದು ಕಾರ್ಯಕ್ರಮಗಳ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ಒಳ್ಳೆಯ ರೀತಿಯಲ್ಲಿ ರೈತರಿಗೂ ಸಹ ಒಳ್ಳೆಯ ಅನುಕೂಲ ಆಗ್ತದೆ. ಸುತ್ತಮುತ್ತಲಿನ ರೈತರೆಲ್ಲರಿಗೂ ಸಹ ಮಲ್ಚಿಂಗ್ ಪೇಪರ್, ಯಾಕಂದರೆ ಬೇರೆ ಕಡೆಯಿಂದ ತಂದು ಹಾಕುವಂಥ ನಿಟ್ಟಿನಲ್ಲಿ ಮಾಡ್ತಾಯಿದ್ರು. ಈಗ ಏನು ಒರಿಜಿನಲ್ಲು ಡೂಪ್ಲಿಕೇಟ್ ಪೇಪರು ಏನು ಅಂತ ಹೇಳ್ಬಿಟ್ಟು ಯಾರಿಗೂ ಸಿಟಿಗಳಲ್ಲಿ ಹೋದರೆ ಪಟ್ಟಣಗಳಲ್ಲಿ ಗೊತ್ತಾಗ್ತಾ ಇರಲಿಲ್ಲ. ಆದರೆ ಇವತ್ತಿನ ದಿನ ಈ ಒಂದು ಕಾರ್ಖಾನೆ ಇಲ್ಲಿ ಓಪನ್ ಆಗಿರೋದ್ರಿಂದ ರೈತರಿಗೆಲ್ರಿಗೂ ಸಹ ಒಂದು ಒಳ್ಳೆಯ ಸಿಹಿ ಸುದ್ದಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಇವತ್ತು ದಿನ ನಮ್ಮನ್ನು ಕರೆಸಿ ನಾಲ್ಕು ಮಾತಲ್ಲಿ ಅವಕಾಶ ತಮ್ಮೆಲ್ರಿಗೂ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.